ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ಹೋಲಿಕೆ ಅನ್ನೋ ವಿಷಯದ ಬಗ್ಗೆ ಆ, ಆಳವಾಗಿ ಮಾತಾಡೋಣ ಅಂತಿದ್ದೀವಿ. ವಿಶೇಷವಾಗಿ ಮಕ್ಕಳ ಮೇಲೆ ಇದರ ಪ್ರಭಾವ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ. ನಮ್ಮ ಹತ್ರ ಕೆಲವು ಮೂಲಗಳಿವೆ, ಅವುಗಳನ್ನ ನೋಡ್ತಾ ಹೋಗೋಣ.
ಹೌದು, ಖಂಡಿತ. ಇದು ತುಂಬಾ ಸೂಕ್ಷ್ಮವಾದ ವಿಷಯ ಕೂಡ.
ಸರಿ, ಹಾಗಾದ್ರೆ ಮೊದಲು ಹೋಲಿಕೆ ಅಂದ್ರೆ ಏನು ಅಂತ ಶುರು ಮಾಡೋಣವಾ?
ಹ್ಮ್.
ಸರಳವಾಗಿ ಹೇಳೋದಾದ್ರೆ ಒಬ್ರನ್ನ ಇನ್ನೊಬ್ಬರ ಜೊತೆ ಅಳೆಯೋದು ಅಲ್ವಾ?
ಹೌದು, ಕಂಪೇರ್ ಮಾಡೋದು. ನೋಡು, ಅವನೆಷ್ಟು ಚೆನ್ನಾಗ್ ಮಾಡ್ತಾನೆ ಅಥವಾ ಅವಳು ನಿಂಗಿಂತ ಬುದ್ಧಿವಂತೆ.
ಹಾ, ಈ ತರಹದ ಮಾತುಗಳು ಪ್ರತಿ ಮನೆಯಲ್ಲೂ ಶಾಲೆಯಲ್ಲೂ ಕೇಳಿ ಬರ್ತಾನೆ ಇರುತ್ತೆ.
ಹೌದು, ಇದು ಸಾಮಾನ್ಯ ಅನ್ನೋ ಹಾಗೆ ಆಗ್ಬಿಟ್ಟಿದೆ.
ಆದ್ರೆ ಇದು ಮಕ್ಕಳ ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ಆ, ಅದು ಮುಖ್ಯವಾದ ಪ್ರಶ್ನೆ.
ಖಂಡಿತ. ಈ ಹೋಲಿಕೆ ಯಾಕೆ ಮಾಡ್ತಾರೆ ಅನ್ನೋದನ್ನ ಮೊದ್ಲು ನೋಡ್ಬೇಕು ಅನ್ಸುತ್ತೆ.
ಹೌದು, ಹೇಳಿ.
ಕೆಲವೊಮ್ಮೆ ಪೋಷಕರ ಎಕ್ಸ್ಪೆಕ್ಟೇಷನ್ಸ್, ಅತಿಯಾದ ನಿರೀಕ್ಷೆಗಳು ಇರುತ್ತೆ.
ಹ್ಮ್.
ಸಮಾಜದ ಒತ್ತಡ, ಆಮೇಲೆ ಶಾಲೆಗಳಲ್ಲಿರೋ ರ್ಯಾಂಕಿಂಗ್ ಸಿಸ್ಟಮ್.
ಓ ಹೌದು, ರ್ಯಾಂಕ್ಸ್.
ಇವೆಲ್ಲ ಕಾರಣ. ಇನ್ನು ಕೆಲವು ಸಾರಿ ಆ, ನಮ್ಮೊಳಗಿನ ಭಯ ಅಥವಾ ನಾವೇನ್ ಸಾಧಿಸ್ಲಿಲ್ವೋ ಅದನ್ನ ಮಕ್ಕಳು ಮೂಲಕ ಸಾಧಿಸೋಣ ಅನ್ನೋ ಒಂದು ಆ, ತಿಳಿದ ಆಸೆ ಇರ್ಬೋದು.
ಅಂದ್ರೆ ನಮ್ಮ ಅಪೂರ್ಣತೆಯಿಂದಾನೇ ಇದು ಶುರುವಾಗಬಹುದು ಅಂತೀರಾ?
ಹೌದು, ಕೆಲವೊಮ್ಮೆ ಅಜ್ಞಾನ ಕೂಡ ಕಾರಣ ಇರಬಹುದು. ಗೊತ್ತಿಲ್ದೇನೆ ಹೋಲ್ಸ್ತಾ ಇರ್ತಾರೆ.
ಸರಿ, ಈ ಕಾರಣಗಳೆಲ್ಲ ಸೇರಿ ಮಕ್ಕಳ ಮೇಲೆ ಏನ್ ಪರಿಣಾಮ ಬೀರುತ್ತೆ?
ಅಯ್ಯೋ, ಪರಿಣಾಮಗಳು ಸ್ವಲ್ಪ ಗಂಭೀರವಾಗೇ ಇರುತ್ತೆ.
ಹೇಗೆ?
ಮುಖ್ಯವಾಗಿ ಮಕ್ಕಳಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ಪೂರ್ತಿ ಕಮ್ಮಿ ಆಗ್ಬಿಡತ್ತೆ.
ಹ್ಮ್.
ಆಮೇಲೆ ಹೊಟ್ಟೆ ಕಿಚ್ಚು, ಅಸೂಯೆ, ಕೆಲವೊಮ್ಮೆ ದ್ವೇಷ ಕೂಡ ಶುರುವಾಗಬಹುದು.
ಹೌದಾ?
ಹೌದು, ತಮ್ಮ ಬಗ್ಗೆನೇ ಡೌಟ್ಸ್ ಬರೋಕ್ ಶುರುವಾಗುತ್ತೆ. ನಾನು ಸರಿಯಿಲ್ವಾ, ನನ್ನಲ್ಲೇನೋ ಕೊರತೆ ಇದೆಯಾ ಅಂತ.
ಮತ್ತೆ ಯಾವಾಗ್ಲೂ ಏನಾದ್ರೂ ಪ್ರೂವ್ ಮಾಡ್ಲೇಬೇಕು ಅನ್ನೋ ಒಂದು ಒತ್ತಡ.
ಹೌದು, ಅತಿಯಾದ ಸಾಧನೆಯ ಒತ್ತಡ. ಅಷ್ಟೇ ಅಲ್ಲ, ಒಂದು ಮೂಲದಲ್ಲಿ ಏನ್ ಹೇಳಿದ್ರು ಅಂದೆ, ಕೆಲವೊಮ್ಮೆ ಪಾಸಿಟಿವ್ ಹೋಲಿಕೆ ಅಂತ ನಾವು ಅನ್ಕೋತೀವಲ್ಲ, ನೀನು ನಿನ್ನ ಅಣ್ಣನ್ ಥರ ಸ್ಮಾರ್ಟ್ ಆಗು ಅನ್ನೋದು.
ಅಂದ್ರೆ? ಹ್ಮ್.
ಇದು ಕೇಳೋಕೆ ಚೆನ್ನಾಗಿರ್ಬಹುದು, ಆದ್ರೆ ಇದು ಕೂಡ ಮಗುವಿನ ಮೇಲೆ ಬೇಡದ ಒತ್ತಡ ಹಾಕುತ್ತೆ. ಯಾಕಂದ್ರೆ ಆ ಮಗು ತನ್ನ ಸಹಜ ಸಾಮರ್ಥ್ಯ ಏನು ಅಂತ ಮರ್ತ್ಬಿಡುತ್ತೆ.
ಓ, ಅಂದ್ರೆ ನೆಗೆಟಿವ್ ಕಂಪ್ಯಾರಿಸನ್ ಅಷ್ಟೇ ಅಲ್ಲ, ಪಾಸಿಟಿವ್ ಅಂತ ಅನ್ಸೋದು ಕೂಡ ಡೇಂಜರಸ್ ಅಂತೀರಾ?
ಹೌದು, ಅದು ಅವರ ಯುನೀಕ್ನೆಸ್ ಅಥವಾ ಅನನ್ಯತೆನೇ ಮರೆಸ್ಬಿಡ್ಬೋದು.
ಶಾಲೆಗಳಲ್ಲೇನಾಗುತ್ತೆ? ಈ ರ್ಯಾಂಕಿಂಗ್ ಸಿಸ್ಟಮ್ ಬಗ್ಗೆ ಹೇಳಿದ್ರಿ.
ಹೌದು, ಶೈಕ್ಷಣಿಕ ವಲಯದಲ್ಲಿ ಅಂಕಗಳೇ ಮುಖ್ಯವಾದಾಗ ಏನಾಗುತ್ತೆ ಅಂದ್ರೆ ಕಲಿಕೆಯ ಉದ್ದೇಶನೇ ಚೇಂಜ್ ಆಗ್ಬಿಡುತ್ತೆ.
ಹೇಗೆ?
ವಿಷಯ ಅರ್ಥ ಮಾಡ್ಕೋಬೇಕು ಅನ್ನೋದು ಹೋಗಿ ಬೇರೆಯವರಿಗಿಂತ ಹೆಚ್ಚು ಮಾರ್ಕ್ಸ್ ತೆಗಿಬೇಕು, ಅವರನ್ನ ಬೀಟ್ ಮಾಡ್ಬೇಕು ಅನ್ನೋದೇ ಮುಖ್ಯವಾಗತ್ತೆ.
ಅಂದ್ರೆ ಕಲಿಕೆ ಒಂದು ರೇಸ್ ಆಗ್ಬಿಡುತ್ತೆ.
ಎಕ್ಸಾಕ್ಟ್ಲಿ, ಒಂಥರ ಅನಾರೋಗ್ಯಕರ ಸ್ಪರ್ಧೆ ಶುರುವಾಗುತ್ತೆ.
ಇದು ಮನೆಯಲ್ಲೂ ಇದೇ ತರಹನಾ?
ಹ್ಮ್, ಖಂಡಿತ. ಅಣ್ಣ ತಮ್ಮಂದ್ರ ಮಧ್ಯೆ, ಅಕ್ಕ ತಂಗಿಯರ ಮಧ್ಯೆ ಹೋಲಿಕೆ ಮಾಡಿದ್ರೆ ಅವರ ಸಂಬಂಧ ಹಾಳಾಗೋ ಚಾನ್ಸಸ್ ಇರುತ್ತೆ.
ಹೌದು, ಅದು ನಿಜ.
ಅಷ್ಟೇ ಅಲ್ಲ, ಪೋಷಕರು ತಮ್ಮ ಪ್ರೀತಿನ ಮಕ್ಕಳ ಅಚೀವ್ಮೆಂಟ್ಸ್ ಜೊತೆ ಲಿಂಕ್ ಮಾಡಿದ್ರೆ,
ಓ, ಅಂದ್ರೆ?
ನೀನ್ ಚೆನ್ನಾಗ್ ಮಾರ್ಕ್ಸ್ ತಗೊಂಡ್ರೆ ನೀನ್ ಒಳ್ಳೆ ಹುಡುಗ ಹುಡುಗಿ ಅನ್ನೋ ಥರ, ಆಗ ಮಕ್ಕಳಿಗೇನನ್ಸುತ್ತೆ?
ನಾನು ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ಅಪ್ಪ ಅಮ್ಮಗೆ ಇಷ್ಟ ಅಂತನಾ?
ಹೌದು, ಅದು ಪ್ರೀತಿನೇ ಒಂಥರ ಕಂಡೀಷನಲ್ ಮಾಡ್ಬಿಡುತ್ತೆ.
ಇದೆಲ್ಲ ಕೇಳಿದ್ರೆ ಮಕ್ಕಳ ಮಾನಸಿಕ ಆರೋಗ್ಯದ ಮೇಲೆ ಏನ್ ಪರಿಣಾಮ ಆಗ್ಬೋದಂತ ಯೋಚನೆ ಆಗುತ್ತೆ.
ಖಂಡಿತ ಅದರ ಬಗ್ಗೆನೇ ಮಾತಾಡ್ಬೇಕು. ಪರಿಣಾಮಗಳು ಬಹಳ ಇವೆ.
ಉದಾಹರಣೆಗೆ?
ನಿರಂತರ ಒತ್ತಡ ಇರುತ್ತಲ್ಲ, ಅದರಿಂದ ನಿದ್ದೆ ಸರಿ ಬರ್ದೇ ಇರೋದು, ಅನಿದ್ರೆ.
ಹ್ಮ್
ಎಲ್ಲಾದ್ರಲ್ಲೂ ನೆಗೆಟಿವಿಟಿ ಕಾಣೋದು, ಒಂಥರ ಸಿನಿಕಲ್ ಆಗ್ಬಿಡೋದು.
ಉತ್ಸಾಹನೇ ಇರಲ್ವಲ್ವಾ?
ಹೌದು, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ. ಕೆಲವೊಮ್ಮೆ ಇದು ಡಿಪ್ರೆಷನ್ಗೂ ಕಾರಣ ಆಗ್ಬಹುದು.
ಅಯ್ಯೋ.
ತಮ್ಮನ್ನ ತಾವು ಕೀಳಾಗ್ ನೋಡೋಕ್ ಶುರು ಮಾಡ್ತಾರೆ. ಇದು ಅವರ ಬೆಳವಣಿಗೆಗೆ ದೊಡ್ಡ ಅಡ್ಡಿ.
ಹಾಗಾದ್ರೆ ಇದರಿಂದ ಹೊರಗೆ ಬರೋದು ಹೇಗೆ? ಏನಾದರೂ ಪರಿಹಾರ ಇದೆಯಾ ಇದಕ್ಕೆ?
ಖಂಡಿತ ಇದೆ. ಮೊದಲನೇ ಹೆಜ್ಜೆ ಏನು ಅಂದ್ರೆ, ಪ್ರತಿಯೊಂದು ಮಗುವು ಯುನೀಕ್, ವಿಶಿಷ್ಟ, ಅವರದ್ದೇ ಆದ ಕೆಪಾಸಿಟಿ, ಸ್ಪೀಡ್ ಇರುತ್ತೆ ಅಂತ ಒಪ್ಕೊಳ್ಳೋದು.
ಹೇಳಿ. ಹ್ಮ್ ಅವ್ರನ್ನ ಅವ್ರ ಹಾಗೆ ಆಕ್ಸೆಪ್ಟ್ ಮಾಡೋದು.
ಹೌದು. ಆಮೇಲೆ ರ್ಯಾಂಕ್ ಅಥವಾ ಶ್ರೇಣಿಗಿಂತ ಮಗುವಿನ ಪರ್ಸನಲ್ ಪ್ರೋಗ್ರೆಸ್ ಇದೆಯಲ್ಲ, ಅದಕ್ಕೆ ಹೆಚ್ಚು ಗಮನ ಕೊಡ್ಬೇಕು.
ಅಂದ್ರೆ ನಿನ್ನೆಗಿಂತ ಇವತ್ತು ಸ್ವಲ್ಪ ಬೆಟರ್ ಆಗಿದ್ದಾರಾ ಅಂತ ನೋಡೋದು.
ಎಕ್ಸಾಕ್ಟ್ಲಿ. ಸ್ಪರ್ಧೆಗಿಂತ ಹೆಚ್ಚಾಗಿ ಕೋಆಪರೇಷನ್, ಅಂದ್ರೆ ಸಹಕಾರದ ಮನೋಭಾವ ಬೆಳೆಸೋದು ತುಂಬಾ ಮುಖ್ಯ.
ಹೌದು, ಟೀಮ್ ವರ್ಕ್.
ಹಾಗೆ ಪೋಷಕರು, ಟೀಚರ್ಸ್ ಮಕ್ಕಳು ಮಾತು ಕೇಳಬೇಕು, ತಾಳ್ಮೆಯಿಂದ ಕೇಳಿ ಅವ್ರನ್ನ ಅರ್ಥ ಮಾಡ್ಕೊಡಕ್ಕೆ ಟ್ರೈ ಮಾಡಬೇಕು.
ಶಿಕ್ಷಕರ ಪಾತ್ರ ಏನಿಲ್ಲಿ?
ಶಿಕ್ಷಕರು ಮಕ್ಕಳನ್ನ ಬರೀ ಅಂಕಗಳಿಂದ ಅಳೆಯೋ ಬದಲು ಅವರ ಎಫರ್ಟ್ಸ್ ಇದೆಯಲ್ಲ, ಪ್ರಯತ್ನ, ಅದನ್ನ ಗುರುತಿಸಿ ಪ್ರೋತ್ಸಾಹಿಸ್ಬೇಕು.
ಹ್ಮ್
ಕಲಿಕೆ ಅನ್ನೋದು ಬರೀ ಮಾರ್ಕ್ಸ್ ಓಟ ಅಲ್ಲ, ಅದೊಂದು ಎಕ್ಸ್ಪೀರಿಯನ್ಸ್, ಒಂದು ಅನುಭವ ಆಗ್ಬೇಕು.
ಪೋಷಕರಿಗೆ ಏನ್ ಹೇಳ್ತೀರಿ?
ಪೋಷಕರು ಕೂಡ ತಮ್ಮ ಮಗು ಪಕ್ಕದ ಮನೆ ಮಗು ತರನೇ ಇರ್ಬೇಕು ಅನ್ನೋ ನಿರೀಕ್ಷೆನ ಮೊದಲು ಬಿಡ್ಬೇಕು.
ಅದು ಕಷ್ಟ ಅಲ್ವಾ?
ಕಷ್ಟ ಇರ್ಬೋದು, ಆದ್ರೆ ಮಾಡ್ಲೇಬೇಕು. ಪ್ರೀತಿನ ಕಂಡೀಷನ್ಸ್ ಇಲ್ಲದೆ ಕೊಡ್ಬೇಕು. Unconditional love.
ಹ್ಮ್ ಮಗುವಿನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಪ್ರಯತ್ನ ಪಡಬೇಕು.
ಹೌದು, ಅದು ತುಂಬಾ ಮುಖ್ಯ.
ಸೊ ಅಂತಿಮವಾಗಿ ನಾವು ಮಕ್ಕಳಿಗೆ ಕೊಡಬೇಕಾದ ಮೆಸೇಜ್ ಏನಂದ್ರೆ, ನೀನು ನೀನಾಗೇ ಇರು.
ಪರ್ಫೆಕ್ಟ್. ಬೇರೆಯವರ ತರಹ ಆಗೋ ಬದಲು ನಿಮ್ಮಲ್ಲಿರೋ ಶಕ್ತಿ ಏನು ಅಂತ ಹುಡುಕಿ ಅನ್ನೋ ಪ್ರೋತ್ಸಾಹ ಕೊಡ್ಬೇಕು.
ಹ್ಮ್
ಇವತ್ತಿನ ಈ ಚರ್ಚೆಯಿಂದ ಒಂದು ವಿಷಯ ಸ್ಪಷ್ಟವಾಯಿತು ಅನ್ಸುತ್ತೆ.
ಹ್ಮ್
ಹೋಲಿಕೆ ಅನ್ನೋದು ಮಕ್ಕಳ ಮನಸ್ಸಿನ ಮೇಲೆ, ಅವರ ಭವಿಷ್ಯದ ಮೇಲೆ ಆಳವಾದ ನೆಗೆಟಿವ್ ಪರಿಣಾಮ ಬೀರಬಹುದು.
ಹೌದು.
ಆದ್ರೆ ಪ್ರತಿ ಮಗುವಿನ ವಿಶಿಷ್ಟತೆಯನ್ನ ಗುರ್ತಿಸಿ ಅವರ ಪ್ರಗತಿಗೆ ಗಮನ ಕೊಟ್ಟು ಸಹಕಾರವನ್ನ ಬೆಳೆಸಿದ್ರೆ ಈ ಸಮಸ್ಯೆಯಿಂದ ಖಂಡಿತ ಪಾರಾಗಬಹುದು.
ಹೌದು, ಖಂಡಿತವಾಗಿಯೂ. ಮುಗಿಸೋ ಮೊದಲು ಒಂದು ಕೊನೆ ಆಲೋಚನೆ ಹಂಚ್ಕೊಳ್ಳ?
ಖಂಡಿತ, ಪ್ಲೀಸ್.
ನಮ್ಮ ಎಜುಕೇಷನ್ ಸಿಸ್ಟಮ್, ನಮ್ಮ ಸಮಾಜ, ಇವುಗಳಲ್ಲಿ ಈ ಕಾಂಪಿಟಿಷನ್ ಅನ್ನೋ ಸಂಸ್ಕೃತಿನ ಸ್ವಲ್ಪ ಕಡಿಮೆ ಮಾಡಿ ಕೋಆಪರೇಷನ್ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ನಿಜವಾದ ಪ್ರಾಮುಖ್ಯತೆ ಕೊಡಬೇಕು ಅಂದ್ರೆ ಯಾವ ರೀತಿಯಲ್ಲಿ ಆ, ಆಳವಾದ ರಚನಾತ್ಮಕ ಬದಲಾವಣೆಗಳು ಬೇಕಾಗಬಹುದು.
ಹ್ಮ್
ಇದು ಯೋಚನೆ ಮಾಡಬೇಕಾದ ವಿಷಯನೇ ಸರಿ.
ಹೌದು.